ಮಾಳಪ್ಪ ತಗೊಂಡ ತಗೊಂಡ ಗಂಗಾಗೆ ಕೈ ಮುಗಿದು ನಿಂತಾಗ ಹೊಳಿ ಎರಡು ಭಾಗ ಆಗಿ ನಿಂತು ದಂಡೆಲ್ಲ ದಾಟಿ ಹೋಯ್ತ ಚಿಕ್ಕಡಿ.
ಹೌದು. ನೋಡ್ರಿ ಇಲ್ಲಿ.
ಮತ್ತ ತಾಯಿ ಹಿಂದ ಅತ್ತಿ ಮನೆ ಸಸ್ಯರೆಲ್ಲ ಮತ್ತ ಹೊಳೆ ನೀರಿಗೆ ಬಂದ್ರೆ ಯಾವ ಪಾಪಿ ಹೈದುಗನ ಗಂಗಾನ
ಯಾರ್?
ಮುಟ್ಟಲಾರೆ, ಗಂಗಾ ಸಹಿತ ಅವನಿಗೆ ಮುಟ್ಟಿಲ್ಲ. ಅವ ಎಂತ ಪಾಪಿಗೇಡನ್ನ ತಿಳ್ಕೊಂಡು ಕೆಟ್ಟ ಹೆಸರು ಕಲಿಯುವುದಾಗ ಒಂದಿತ್ತು. ಮೊದಲು ಹೆಂಗಿದ್ದ ಹಂಗ ಏಕಾಗಿ ಹರಿಯತ್ತೆ ಮಾಳಪ್ಪ ಮತ್ತೆ ಗಂಗಾ ಪ್ರಾರ್ಥನೆ ಮಾಡಿದ.
ಹೌದು ಹೌದು ಹೌದು.
ಮತ್ತೆ ಎರಡು ಭಾಗ ಆಗಿರ್ತಕ್ಕಂಥ ಹೊಳಿ ಮತ್ತೆ ಏಕಾಗಿ ಹರಿಲಕ್ಕೆ ಚಾಲು ಆಗ್ತದೆ.
ಹೌದು.
ಅಂತಾರ ಇಂಥ ಭಂಡಾರ ನಮ್ಮ ಮನ್ಯಾಗ ಒಂದು ಬಟ್ಟು ಬೇರು ಕುಟ್ಟಿದ್ರ ಒಂದು ಬುಟ್ಟಿ ಅಕ್ಕದ.
ಬುಟ್ಟಿ ಹಾಕದ ಈ ಭಂಡಾರ ತಗೊಂಡ್ ನಾ ಏನ್ ಮಾಡ್ಲಿ ಅಂದವ.
ಇದು ಭಂಡಾರದಿಂದ ಏನಾಗೋದಪ್ಪ ಅಂತ ತಿಳ್ಕೊಂಡ ಮತ್ತೆ ಬ್ಯಾರೆದವರಿಗೆ ಕುಂದರ್ಸ್ಕೊಂಡು ನಾವು ಹೋಯ್ತು.
ಹಾ. ಭಕ್ತಿನ ಭಂಡಾರ ಹಣಿ ಮ್ಯಾಲ ಧರಸಿ ಹಾರುಸೀನೆ ಹಾಡುವ ಡೊಳ್ಳ ಬಾರಿಸಿ ಭಕ್ತಿನ ಹಾಡುವ ಡೊಳ್ಳ ಬಾರಿಸಿ. ಮಾಳಿಂಗರಾಯನ ಕಂಡ ಬೆದರೆ ಬಬಲಾದಿ ಮುಂದ ಬಂದಿತ್ತ ಪರತಿ.
ಮಾಳಿಂಗರಾಯ ಬಾಲದಲ್ಲಿ ಸರಸೆ.
ಕೃಷ್ಣ ನದಿ ತುಂಬಿ, ಕೃಷ್ಣ ನದಿ ತುಂಬಿ ಹರಿತಿದ್ದ ಸೋಸೆ. ಆಯಾಗ ಹೋಗದು ತುಂಬಿದ ಹೊಳೆಯಾಗ ಈಸಿ. ಮಾಳಿಂಗರಾಯ ಕುಂತನ ಕಂಬಳಿ ಹಾಸಿ, ಮಾಳಿಂಗರಾಯ ಕುಂತನ ಕಂಬಳಿ ಹಾಸಿ.
ಆ ಬಲ್ಲನ ಉಂಗುರ ತಗದ ತುಂಬಿದ ಹೊಳೆಯಾಗ ಒಗದನ ಮಾಳಪ್ಪ ಪೀಸೆ.
ಭಕ್ತಿಲ ಬಂದರ ಹಣೆ ಮೇಲೆ ಬೆರತೆ, ಅರುತಿಲ ಆಡುವುದಲ್ಲ ಬಾರ್ದೆ, ಭಕ್ತಿಲ ಆಡುವುದಲ್ಲ ಬಾರ್ದೆ.
ಕೃಷ್ಣನ ತುಂಬಿ ಹರಿತಿತ್ತ ಸೋಸೆ, ಹೆಂಗ ಹೋಗೋದು ತುಂಬಿದ ಹೊಳೆಯಾಗ ಈಸೆ. ಮಾಳಿಂಗರಾಯ ಕುಂತನ ಕಂಬಳಿ ಹಾಸಿ, ಮಾಳಿಂಗರಾಯ ಕುಂತನ ಕಂಬಳಿ ಹಾಸಿ. ಆ ಬಲ್ಲನ ಉಂಗುರ ತಗದ ತುಂಬಿದ ಹೊಳೆಯಾಗ ಒಗದ ಮಾಳಪ್ಪ ಪೀಸೆ.
ಬಂದೆ ಮಾಳಿಂಗರಾಯ ಮನದಾಗ ಕರತೆ, ಭಕ್ತಿಯ ಬಂದರ ಹಣೆ ಮೇಲೆ ಬೆರತೆ, ಅರುತಿಲ ಹಾಡುವುದಲ್ಲ ಬಾರ್ದೆ, ಭಕ್ತಿಲ ಹಾಡುವುದಲ್ಲ ಬಾರ್ದೆ. ಏ ಬಿಲ್ಲಾರಿ ಬಬಲಾದಿ ಮುಂದ ಮಾಳಿಂಗರಾಯನ ದಂಡ ಬಂದಿದ್ದ ಪರಸೆ.
ಯಾಕಂದ್ರ ಇದು ಹಬ್ಬದ ಪದಗಳೆಲ್ಲ ನಾಲ್ಕು ಅದಾವ, ಒಂದ್ ರಾತ್ರಿ ಎರಡ ಪದ ಮುಗಿತಾವ, ಇನ್ನೂ ಎರಡು ಪದಗಳ ಉಳಿತಿರ್ತಾವ. ಅದ್ರ ಸಲುವಾಗಿ ನಾವೇನ್ ಮಾಡಿದ್ವಿ, ಎಷ್ಟು ಸೊಟ್ಟ ಅಟ್ಟೆ ತಗೊಂಡ್ ಬರುದು. ಮಾಳಿಂಗರಾಯ ಕ್ವಾಣೂರು ಮಠಕ್ಕೆ ಡಂಕನಾಡದ ಐಗಣಗೌಡನ ಹಬ್ಬಕ್ಕೆ ಹೊಂಟ ದಂಡ ದರಬಾರೆಲ್ಲ ತಗೊಂಡ 7 ಮಂದಿ ಗೆಳೆಯರು, 4 ಮಂದಿ ಮಕ್ಕಳು, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪನ ಕರ್ಕೊಂಡ.
ಹಾ ಹಾ ಕರ್ಕೊಂಡ.
ಅವಾಗ ಒಡ್ಡಿವಾಲದ ಶಿವಸ್ಥಾನ ಪಲ್ಲಕ್ಕಿಗಳೆಲ್ಲ ತಗೊಂಡು ಎಲ್ಲಿ ಬಂದ್ರಂತ ಕೇಳಿದ್ರ,
ಎಲ್ಲಿ ಬಂದ್ರಿಪ್ಪ?
ಜತ್ತಿ ನಾರಾಪುರ ಹುಲಜಂತಿ ಗ್ರಾಮ ಬಿಟ್ಟು ಜಮಖಂಡಿ ತಾಲೂಕು ಚಿಕ್ಕಲಿಕಿ ಗ್ರಾಮಕ್ಕೆ ಬಂದರು.
ಹಾ ಹಾ ಬಂದ್ ಏನ್ ಮಾಡ್ತಾರಿಪ್ಪ?
ಚಿಕ್ಕಲಿಕಿ ಗ್ರಾಮದ ಹಾಲ ಹಳ್ಳ, ಅಲ್ಲಿ ಒಂದು ದೊಡ್ಡ ಹಳ್ಳ ಐತಿ ಚಿಕ್ಕಲಿಕಿ ಗ್ರಾಮದ ಮುಂದ.
ಆಯ್ತಾಯ್ತ್ರಿಪ್ಪ.
ಆ ಹಳ್ಳದ ಮೇಲೆ ಮಾಳಿಂಗರಾಯನ ಒಡ್ಡಿ ಒಳಗ ಶಿವಸ್ಥಾನದ ಗದ್ದಲನಿಗೆ ಅನ್ನೋ ಶಬ್ದಗಳೆಲ್ಲ ಕೇಳಿ ಬರ್ತಿತ್ತು.
ಹಾ ಹಾ ಹೌದು
ಹುಲಜಂತಿ ಊರ ಹೆಣ್ಣು ಮಗಳಿಗೆ ಅಲ್ಲಿ ಚಿಕ್ಕಲಿಕಿ ಗ್ರಾಮಕ್ಕೆ ಕೊಟ್ಟಿದ್ದರು ತಾಗಿನ ಕಾಲ ಬಂದಾಗ.
ಹೌದು.
ಮಾಳಿಂಗರಾಯನ ದಂಡ ಹಿಂದ 200 ದಂಡ, ಮುಂದೆ 300 ದಂಡ.
ಹೌದ್.
7 ಮಂದಿ ಗೆಳೆಯರು, 4 ಮಂದಿ ಮಕ್ಕಳು, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ. ಮಾಳಿಂಗರಾಯನ ಎಷ್ಟೆಲ್ಲ ದಂಡ ದರ್ಬಾರ್ ತಗೊಂಡು ಹೊಂಟಾರ.
ಹಾ ಹಾ
ಚಿಕ್ಕಲಿಗೆ ಹಳ್ಳದ ಮೇಲೆ ಮಾಳಿಂಗರಾಯನ ದಂಡ ಹೊಂಟದ.
ಹುಲಜಂತಿ ಊರ ಹೆಣ್ಣು ಮಗಳು ಚಿಕ್ಕರಿಗೆ ಗ್ರಾಮಕ್ಕೆ ಕೊಟ್ಟಿದ್ರಲ್ಲ, ಆ ಹೆಣ್ಣು ಮಗಳು ಆ ಹಳ್ಳದ ನೀರಿಗೆ ಬಂದಿದ್ಳು.
ಹಾ ಹಾ ಒಗಿಲಾಕ.
ಸಂಜೆ ಟೈಮಕ್ಕ.
ಹೌದು ಹೌದು.
ಸಂಜೆ ಟೈಮಕ್ಕ ನೀರಿಗೆ ಬಂದಾಳ. ಅಲ್ಲಿ ನೀರು ತುಂಬುವಂತ ಸಂದರ್ಭದೊಳಗ ಮಾಳಪ್ಪನ ದಂಡ ಹೊಂಟದ, ಒಡ್ಡಿವಾಲಗ ಶಿವಸ್ಥಾನ ಪಲ್ಲಕ್ಕಿ ಇದೆಲ್ಲ ಯಾವಾಗ ಕೇಳಿದ್ರೆ ಈ ಭೂಮಿ ತಲೆ ಮ್ಯಾಲ ನನ್ನ ತವ್ರ ಮನೆ ದೇವರ ಮಾಳಿಂಗರಾಯನ ದಂಡ ಇದು, ಅವನು ಬಿಟ್ಟು ಮತ್ತ ಯಾವ ದಂಡ ಅಲ್ಲ ತಿಳ್ಕೊಂಡು ಗುರುತು ಹಿಡಿದಳು ತಾಯಿ.
ಹಾ ಹಾ ಗುರುತು ಹಿಡಿದ್ಲು ಹೆಣ್ಮಗಳು.
ಅವಾಗ ವಾರಿಗೆ ಬಾಲರ ನಾರ್ಯರೆಲ್ಲ ಕರ್ಕೊಂಡು ಕೊಡಗಳ ತುಂಬಿಕೊಂಡು ಹೋಗಿ ಮಾಳಿಂಗರಾಯನ ಪಾದಕ್ಕೆ ಸುರುವಿ ವಿನಂತಿ ಮಾಡಿ ಕೇಳ್ತಾಳ ತಾಯಿ.
ಹಾ ಹಾ ಏನ್ ಕೇಳ್ತಾಳಪ್ಪ?
ಯಪ್ಪ, ಎಂದು ಒಂದು ಇಂದು ದಿನ,
ಹಾ ಹಾ ಹಾ
ಎಂದೊಂದು ಇಂದು ದಿನ ನಮ್ಮ ಊರು ಸೀಮ್ಯಾಗ ಹೊಂಟಿ ತವ್ರ ಮನೆ ದೇವ್ರ.
ಹೌದು.
ಯಪ್ಪ, ಬಹಳ ದೂರಿಂದ ಬಂದಿರಿ, ನೀವು ಕಂಡಿದ್ದು ನಮಗ್ ಬಂಗಾರ ಕಂಡಂಗಾಯ್ತ ಭಗವಂತ.
ಹಾ ಹಾ
ನಮ್ಮ ಮನೆಗೆ ಬಂದು ನೀವು ಅಡುಗೆ ಅಂಬಲಿ ಊಟ ಪ್ರಸಾದ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಯಮನವ್ವ ತಾಯಿ ಕೇಳ್ತಾಳ ಮಾಳಪ್ಪಗ.
ಹೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಮಾಳಪ್ಪ?
ಯಮನವ್ವ ತಾಯಿ ಮಾತು ಕೇಳಿ ಆ ಮಾಳಿಂಗರಾಯ ತನ್ನ ತಾಯಿ, ನೀನು ಅತ್ತಿ ಮನೆ ಸಸಿ, ನಿನ್ನ ಕೈಯಾಗ ಯಾವುದೋ ಸ್ವತಂತ್ರ ಇಲ್ಲ ಕರೆ, ನಾನು 12,000 ದಂಡ ಉಣಿಸ್ಬೇಕಾದ್ರೆ ಸಾಮಾನ್ಯ ಅಲ್ಲ ತಾಯಿ.
ಹೌದು ಹೌದು. ಇಲ್ಲಿಗ. ಹೌದು ಹೌದು.
ನಿಮ್ಮ ಮನೆಗೆ ಬರ್ಬೇಕಾದ್ರೆ ನಮಗ ಏನು ಲೇಟ್ ಹಾಕದ ಟೈಮ್ ಬಾಳದ.
ಹೌದು.
ನಾವು ಕ್ವಾಣರ ಮಟ್ಟಕ್ಕೆ ದೈಗುಡುಗಳನ್ನ ಹಬ್ಬಕ್ಕೆ ಹೊಂಟದ ಇದೆಲ್ಲ ಮೇಳ.
ಹೌದು.
ನೀ ಯಾವ ನಮಗ್ ಪ್ರಸಾದ ಕೊಡಕ್ಕಿದ್ದೆ ಅಂದ್ರ ಓಡಿ ಹೋಗಿ ಅಂಬಲಿ ಮಾಡ್ಕೊಂಡು ಬಾ, ಇಲ್ಲೇ ನಾವು ಬೇನಿ ಗಿಡದ ನೆರಳಿಗೆ ವಿಶ್ರಾಂತಿ ತಗೋತೇವೆ, ಬನ್ನಿ ಗಿಡದ ನೆರಳಿಗೆ ತಿಳ್ಕೊಂಡು ಮಾಳಪ್ಪ ಒಂದು ಮೂರು ಕಣ್ಣಿನ ಹುತ್ತಿನ ಮ್ಯಾಗ ಬನ್ನಿ ಗಿಡ, ಆ ಬನ್ನಿ ಗಿಡಕ್ಕೆ ಹೋಗಿ ಮಾಳಪ್ಪ ತನ್ನ ದಂಡ ತಗೊಂಡು ಕೂತ.
ಹಾ ಹಾ ಹೌದು. ಹೌದು.
ತಾಯಿ ಅವಸರದಿಂದ ಊರಾಗ ಓಡಿ ಒಂದು ಅಡಿಗೆ ಅಂಬಲಿ ತಗೊಂಡು ತಲೆ ಮೇಲೆ ಇಟ್ಟುಕೊಂಡು ಓಡಿ ಹೋದಳು.
ಹೌದು ಹೌದು.
ಹೋಗಿ ಮಾಳಿಂಗರಾಯನ ದಂಡಿಗೆಲ್ಲ ಅಂಬಲಿ ಕೊಟ್ಟು ಊಟ ಮಾಡಿಸ್ತಾಳೆ.
ಹೌದು ಹೌದ್ರಿಪ್ಪ.
ಅವಾಗ ಎಲ್ಲಾ ದಂಡ ಅಂಬಲಿ ಕುಡಿತು. ನಂತರ ಹಿಂದ್ರಗಡಿ ಮಾಳಿಂಗರಾಯಿಗ ನೀವಿಟ್ಟು ಪ್ರಸಾದ ಮಾಡ್ರಪ್ಪ ಅಂಬಲಿ ಕುಡ್ರಿ ಅಂತೇಳಿ ಮಾಳಿಂಗರಾಯನ ಕಡೆ ಅದು ಅಂಬಲಿ ತಂದಾಗ ಮಾಳಪ್ಪ ಹೇಳ್ತಾನ, ತಾಯಿ ನಾವೊಬ್ಬನೇ ಉಣಂಗಿಲ್ಲ, ನಾವೊಬ್ಬನೇ ಅಂಬಲಿ ಸ್ವೀಕಾರ ಮಾಡಂಗಿಲ್ಲ, ನನ್ನ ಸಂಗಾಟ ನಿಂದು ನಮ್ಮ ಮಗ ಐತಲ್ಲ ಅದನ್ನು ತಗೊಂಡ್ ಬರ್ಬೇಕಾಗಿತ್ತು, ಅದ್ರ ಜೋಡಿ ಉಣಮಿದ್ದೇನ ಅಂದ.
ಹಾ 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 ನೋಡ್ರಿ ಅಲ್ಲಿ
ಯಮುನಾ ತಾಯಿಗೆ ಮಾಳಪ್ಪ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ನಿಮ್ಮ ಮನ್ಯಾಗಿರ್ತಕ್ಕಂಥ ಕೂಸಿನ ತಗೊಂಡ್ ಬಾ, ಆ ಕೂಸಿನ ಸಂಗಾಟ ನನ್ನ ಪ್ರಸಾದ ಆಗೋದದ.
ಹೌದು ಹೌದು.
ಆಯ್ತಪ್ಪ, ಒಂದು ಗಳಿಗ್ಯಾಗ ಹೋಗಿ ನನ್ನ ಕೂಸಿನ ತಗೊಂಡ್ಬರ್ತೇನೆ ತಿಳ್ಕೊಂಡ ಆ ಮಾಳಿಂಗರಾಯ ಕೂತಿರ್ತಕ್ಕಂಥ ಬನ್ನಿ ಗಿಡಕ್ಕ ಊರಿಗೆ 3 ಕಿಲೋಮೀಟರ್ ದೂರ ಅದ ಈಗ.
ಹೌದು ಹೌದು.
ಅವಾಗ ತಾಯಿ ಯಮುನವ್ವ ತಾಯಿ ಹೇಳ್ತಾಳ, ಹುಲಜಂತಿ ಊರ ಹೆಣ್ಣು ಮಗಳು ಯಮುನವ್ವ ತಾಯಿಗೆ ಚಿಕ್ಕರಿಕಿ ಗ್ರಾಮಕ್ಕೆ ಕೊಟ್ಟಿದ್ರು.
ಹೌದು.
ಆ ತಾಯಿ ಹೇಳ್ತಾಳೆ, ಯಪ್ಪ ನನ್ನ ಮಗುವಿನ ಸಂಗಾಟ ನೀ ಪ್ರಸಾದ ಮಾಡವಿದ್ದಂದ್ರೆ ಒಂದು ಗಳಿಗೆ ಕುಂಡ್ರ
ಹಾ ಹಾ ತಗೊಂಡೆ ಬರ್ತೀನಿ ಈಗ
ಈ ಈಗಿಂದ ಈಗ ಹೋಗಿ ನನ್ನ ಖುಷಿನ ತಗೊಂಡು ಬರ್ತೀನಿ ಅಂತ ತಿಳ್ಕೊಂಡು ತಾಯಿ ಹೊಳ್ಳಿ ಹೊಂಟಿದ್ಲು. ಅದೇ ಟೈಮ್ ಮಾಳಿಂಗರ ಹೇಳ್ತಾನ, ತಾಯಿ ತಡಿ, ನೀ ಇಲ್ಲೇ ಕುಂದ್ರು, ನಿನ್ನ ಮಗನಿಗೆ ಇಲ್ಲಿ ಕರೆಸ್ತೇನಿಂದ.
ತಡಿ ತಡಿ, ಹೌದು, ಹೌದೌದು. ಮಾಳಿಂಗರಾಯ
ಮಾಳಿಂಗರ ತಾಯಿ ಕೈ ಮುಗಿದು ನಿಂತಾಗ ಮಾಳಪ್ಪ ಮಾಯ ರೂಪದಿಂದ ಖುಷಿನ ತಗೊಂಡು ತನ್ನ ಕೈ ಹಿಡ್ಕೊಂಡ
ಹೊಡ್ಕೊಂಡು
ಪ್ರಸನ್ನ ಮಾಡ್ದ. 12,000 ದಂಡೆಲ್ಲ ಅಂಬಲಿ ಕುಡಿತು. ಮಾಳಪ್ಪನ ಅಂಬಲಿ ಕುಡ್ದ, ಖುಷಿಗಿಟ್ಟ ಅಂಬಲಿ ಕುಡಿಸಿದ.
ಹೌದು.
ಅವಾಗ ತೊಟ್ಟಲಾಗಿರ್ತಕ್ಕಂಥ ಕೋಶ, ಎಳಿ ಕೋಶ, ಅದಕ್ಕೆ ಸಹಿತ ಪ್ರಸಾದ ಮಾಡಿಸಿ ಅಲ್ಲೇ ಇರ್ತಕ್ಕಂಥ ಮೂರು ಕಣ್ಣಿನ ಹುತ್ತಿನೊಳಗ ಮಾಳಪ್ಪ ಕೂಸಿಗೆ ಕಾಲ ಮ್ಯಾಗ ಮಾಡಿ ತಲೆ ತೆಳಕ್ ಮಾಡಿ ಕೂಸಿಗೆ ಹುತ್ತಿನಾಗ
ಹಾ ಹಾ ಹ ಬಿಟ್ಟು ಏನ್ ಮಾಡ್ತಾನ್ರಿಪ್ಪ?
ಬಿಟ್ಟ ತಾಯಿಗೆ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ತಾಯಿ ಹೊಳ್ಳಿ ನೋಡಬೇಡ, ದುಃಖ ಮಾಡಬೇಡ.
ಹಾ ಹಾ ಹೊಳ್ಳಿ ನೋಡಬೇಡ, ದುಃಖ ಮಾಡಬೇಡ.
ಏನ್ ಹೇಳ್ದ? ಹೊಳ್ಳಿ ನೋಡಬೇಡ, ದುಃಖ ಮಾಡಬೇಡ, ತೊಟ್ಟಿಲ್ದಾಗ ಹೋಗಿ ನೋಡು, ನಿನ್ನ ಕೂಸಿರ್ತೈತಿ ಅಂತ ಹೇಳ್ದ ಮಾಳಪ್ಪ.
ಹಾ ಅವ ಏನ್ ಮಾಡ್ತಾನ್ರಿಪ್ಪ?
ಅವ್ರ ಮನೆ ದೇವ್ರ ಮೇಲೆ ವಿಶ್ವಾಸ ನಂಬಿಕೆಟ್ಟು ತಾಯಿ ಅಳ್ಳಿಲ್ಲ, ಕಣ್ಣೀರು ಸುರಿಸಲಿಲ್ಲ.
ಹೌದು ಹೌದು.
ಅತ್ತೆ ಮನೆ ಸೊಸೆ ಇದು ಹೆಂಗ ಆದಿತ್ತು ಅಂತಕ್ಕಂತ ಭಾವನೆ ಆಕಿನಲ್ಲಿ ಬಹಳ
ಬರ್ಲಿಲ್ಲ.
ಬತ್ತು. ಅವಾಗ ಆ ತಾಯಿ ಒಂದು ತಿಳಿಯಲ್ಲಿ ಸಾವಿರ ವಿಚಾರ ಮಾಡ್ಕೊತ ಬಂದ ಮನ್ಯಾಗ ತೊಟ್ಟಲ್ದಾಗ ಹಣಿಗೆ ಹಾಕಿದ್ರ ಆ ಭೂಮ್ಯಾಗಿರ್ತಕ್ಕಂಥ ಕೂಸು ಹಳ್ಳಿ ತೊಟ್ಟಿಲ್ದಾಗ, ತೊಟ್ಟಲ್ದಾಗಿರ್ತಕ್ಕಂಥ ಕೂಸು ಭೂಮ್ಯಾಗ.
ಹಾ ಹಾ ನೋಡ್ರಲ್ಲಿ ಎಂತ ಪವಾಡ.
ಅವಾಗ ಇನ್ನೊಂದು ಮಾತು ಹೇಳ್ದ, ತಾಯಿ ಹೊಳ್ಳಿ ನೋಡಬೇಡ, ದುಃಖ ಮಾಡಬೇಡ, ತೊಟ್ಟಲ್ದಾಗ ನಿನ್ನ ಕೂಸಿರ್ತದ, ಸದಾನ ಕಾಲ ಈ ಬನ್ನಿ ಗಿಡದ ನೆರಳಾಗ ನನ್ನ ವಾಸ ಇರ್ತದ, ಸದಾನ ಕಾಲ ನನ್ನ ಪೂಜಾ ನಿಮ್ಮ ಹೆಣ್ಣು ಮಕ್ಕಳಿಗಿರ್ಲಿ ತಿಳ್ಕೊಂಡು ಮಾಳಪ್ಪ ಆಶೀರ್ವಾದ ಮಾಡ್ಯಾನ.
ಏನ್ ಹೇಳ್ದಾರಿಪ್ಪ? ಹಾ
ಈ ಸದ್ಯ ಮರಚಿಕ್ಕಲಿಕೆ ಒಳಗೆ ಹೆಣ್ಣು ಮಕ್ಕಳದಿಂದ ಪೂಜೆ ಮತ್ತು ಹೊಳ್ಳಿ ಹೆಣ್ಣು ಮಕ್ಕಳಿಗೆ, ಗಂಡಸ್ ಮಕ್ಕಳಿಗೆ ಆಗಂಗಿಲ್ಲ.
ಹೌದ್ ಹೌದ್ರಿಪ್ಪ.
ಹೆಂಗ ಮಾಳಿಂಗರಾಯನ ಕಾಲ್ ಕೀರ್ತಿ ಯಾವಾಗ ಇದು ಯಾವಾಗ ನೋಡ್ರಿ, ಅಂದ ಹಾಕಿ ಕೊಟ್ಟಿರ್ತಕ್ಕಂಥ ಆಜ್ಞೆ ಇನ್ನೂರಿಗೆ ಅದು ನಡೆದೈತಿ.
ನಡ್ದರಿಪ್ಪ.
ಸದಾನ ಕಾಲ ಹೆಣ್ಣು ಮಕ್ಕಳ ಮಕ್ಕಳಿಗೆ ಅಲ್ಲಿ ಪೂಜೆ, ಅವ್ರ ಹೊಟ್ಟೆಲಿ ಹೆಣ್ಮಕ್ಳು ಹುಟ್ಟಲ್ಲ ಅವ್ರ ಮಕ್ಕಳಿಗೆ ಪೂಜೆ, ಮತ್ತ ಅವ್ರ ಹೊಟ್ಟೆಲಿ ಹೆಣ್ಮಕ್ಳು ಹುಟ್ಟಲ್ಲ ಅವ್ರಿಗೆ ಪೂಜೆ.
ಹಾ ನೋಡ್ರಲ್ಲಿ.
ಈ ಸದ್ದ ಮರಚಿಕ್ಕಲಿಕೆ ಒಳಗೆ ನೋಡ್ಲಿಕ್ಕೆ ಸಿಗ್ತೈತಿ.
ಹೌದಾ?
ಅವಾಗ ಮಾಳಿಂಗರಾಯನ ದಂಡೆಲ್ಲ ಊಟ ಮಾಡಿ ಯಮನವ ತಾಯಿ ಆಶೀರ್ವಾದ ಮಾಡಿ ಮಾಳಪ್ಪ ದಂಡ ತಗೊಂಡು ಎಲ್ಲಿ ಬಂದ?
ಹಾ
ಕೃಷ್ಣಾ ನದಿ ದಂಡಿಗೆ ಬಂದ ನಿಂತ ದಂಡ ತಗೊಂಡು.
ಹೌದು ಹೌದು.
ಅವಾಗ ಕೃಷ್ಣಾ ನದಿ ದಂಡಿ ಎರಡು ಸೋಶ್ ಹರಿಲಕತ್ತಿತ್ತು ತುಂಬಿ.
ಹಾ ಹಾ ಅವಾಗ ಏನ್ ಮಾಡ್ತಾರಪ್ಪ ಇವರು?
ಮಾಳಪ್ಪ ವಿಚಾರ ಮಾಡದ ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲೇ ಇದ್ದಿರ್ತಕ್ಕಂಥ ಒಬ್ಬ ನಾವು ನಡ್ಸ್ತಕ್ಕಂಥ ಅಂಬಿಗರವನಿಗೆ ಕರೆದ, ಅಲ್ಲಪ್ಪ ನಾವು ಕ್ವಾಡರ ಮಟ್ಟಕ್ಕೆ ಹಬ್ಬಕ್ಕೆ ಹೋಗ್ಬೇಕಾಗೈತಿ, ನಂದೆಷ್ಟೆಲ್ಲಾ ದಂಡ ಐತಿ, ಇಷ್ಟೆಲ್ಲಾ ದಂಡ ಚಿಗಡಿ ದಾಟಿಸಿಬಿಡು, ನಾವು ಹಬ್ಬಕ್ಕೆ ಹೋಗೋರಿದೆವು.
ಹಾ ಹೌದು. ಹಾ
ಲಘು ಬೇಗದಿಂದ ನಮ್ಮನ್ನ ದಾಟಿ ಸಚ್ಚ ಕಡೆ ದಡ ಸೇರ್ಸಪ್ಪ ತಂದಾಗ ಅವ ಅಂಬಿಗೆ ಅಂದ, ಎಷ್ಟು ಮಂದಿಗೆಲ್ಲ ಬಹಳ ದುಡ್ಡು ಹಾಕದ, ಎಷ್ಟು ಕೊಡೋರು ಇದ್ರಿ ಅಂತ ಕೇಳ್ತಾನ ನಾವು ಅಂಬಿಗೆ.
ಏನಂದರಿಪ್ಪ? ಹಾ ಹಾ.
ಅವಾಗ ಮಾಳಿಂಗರಾಗತ್ತಾನ, ಎಷ್ಟೆಲ್ಲಾ ಮಂದಿ ದಾಟಿಸಿದ ನಾ ದುಡ್ಡ ಸಂಪತ್ತು ಕೊಡವಲ್ಲ, ನನ್ನಲ್ಲಿ ಭಂಡಾರ ಬಿಟ್ಟು ಮತ್ತೊಂದಿಲ್ಲ.
ಹಾ ಹಾ. ಇಲ್ಲ ಅಂದವ.
ಭಂಡಾರ ಮಾತ್ರ ನನ್ನ ಬಟವಾದಾಗ ಐತಿ, ಬಟವಾದಾಗಿನ ಭಂಡಾರ ಕೊಡ್ತೀನಿ ದಾಟಿಸಂದ.
ಅವಾಗ ಅಂಬಿಗರ ಏನಂತಾರಪ್ಪ?
ಅಂಬಿಗೆ ಅಂತಾನ, ಇಂಥ ಭಂಡಾರ ನಮ್ಮ ಮನ್ಯಾಗ ಒಂದು ಬಟ್ಟು ಬೇರೆ ಕುಟ್ಟಿದ್ರ ಒಂದು ಬುಟ್ಟಿ ಹಾಕದ,
ಬುಟ್ಟಿ ಅಕ್ಕದ ಈ ಬಂಡಾರ ತಗೊಂಡ್ ನಾ ಏನ್ ಮಾಡ್ಲಿ ಅಂದವ.
ಇದು ಭಂಡಾರದಿಂದ ಏನಾಗುದಪ್ಪ ಅಂತ ತಿಳ್ಕೊಂಡ ಮತ್ತ ಬ್ಯಾರೆದವರಿಗೆ ಕುಂದರ್ಸ್ಕೊಂಡು ನಾವು ಹೋಯ್ತು ನಡ ಹೊಳ್ಯಾಗ ಹೋಗಿ ನಾವು ಮುಣುಗುದು ಇಳುದು ಮಾಡ್ಲಕತ್ತ.
ಹಾ. ಹೌದು.
ಅವಾಗ ಅಂಬಿಗೆರವ ಅಲ್ಲೇ ನಿಂತು ವಿಚಾರ ಮಾಡ್ದ, ಯಪ್ಪ ನಾ ಏನೋ ಸಾಮಾನ್ಯ ಮನುಷ್ಯ ತಿಳ್ಕೊಂಡ, ಅವರಿಗೆ ತಿರಸ್ಕಾರ ಮಾಡಿದೆ, ಇದು ಭಗವಂತನ ಆಟ ತಿಳಿಲಿಲ್ಲ, ಭಗವಂತ ಕರುಣಿಸಿ ಕಾಪಾಡ ತಿಳ್ಕೊಂಡು ಮಾಳಿಂಗರಾಯ ಎಕಡೆ ನಿಂತಿದ್ದ ಆ ಕಡೆ ಮಾರಿ ಕೈ ಮಾಡ್ಲಕತ್ತ.
ಹಾ ಹಾ. ಹೌದು. ಹೌದು.
ಅವಾಗ ಮಾಳಪ್ಪ ಮಾಯ ರೂಪದಿಂದ ನಾವು ತಂದ ದಂಡಿಗೆ ನಿಂದ್ರಿಸ್ತಾ ಅಂಬಿಗೆ ಓಡ್ಕೊತ್ತ ಹೋಗಿ ಮಾಳಿಂಗರಾಯನ ಪಾದಕ್ಕೆ ಬಿದ್ದ, ಯಪ್ಪ ನನ್ನಿಂದ ಸರ್ವತ ತಪ್ಪಾಗೈತಿ, ಏನು ತಪ್ಪಾಗಿಲ್ಲ, ನಿನ್ನ ಕಾಯಕಾದದು ತಪ್ಪೇನಾಗ್ಲಿ, ನಿನ್ನ ಕಾಯಕದ ಸದಾನ ಕಾಲ ನನ್ನ ವಾಸ ಈ ಹೊಳಿ ದಂಡಿ ಮೇಲೆ ಇರ್ತದ, ಹೊಳಿರಾಯಾಗಿ ವಾಸ ಮಾಡ್ತೀನಿ, ಸದಾನ ಕಾಲ ನನ್ನ ಸೇವಾ ನಿಮ್ಮ ಸಮಾಜದವ್ರು ಮಾಡ್ಲಿಲ್ಲ, ಅಂಬಿಗರ ಸಮಾಜದವ್ರು ಮಾಡ್ತಾರೆ ಸದ್ದಲ್ಲಿ ಹೊಳಿರಾಯಿಗೆ.
ಹೌದು. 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 ಹಾ.
ಇದ ಮಾಳಪ್ಪಗ ಇವೆಲ್ಲ ಒಂದೊಂದು ಕುರುಗಳು ಉಳ್ಕೊತ ಬಂದಾವ.
ಹೌದು ಹೌದು ಹೌದ್ರಿಪ್ಪ.
ಅವಾಗ ಮಾಳಪ್ಪ 12,000 ದಂಡ ದಾಟಿಸ್ಬೇಕಲ್ಲ,
ಹಾ, ಏನ್ ಮಾಡ್ದಾರಿಪ್ಪ?
ಇದು ಕಂಬಳಿಯಾಲ ಕೊತ್ತ ಬೆತ್ತ ಹರಿಗಾಲ ಮಾಡಿ ಹೊಡೆದಿರ್ತಾವ, ಒಬ್ಬನೇ ಹೋಗ್ತಿದ್ದ.
ಹಾ ಹಾ.
ಅದನ್ನು ವಿಚಾರ ಮಾಡಿದ ಮಾಳಪ್ಪ ಕಂಬಳಿ ಹಾಸನ್ನು ಕುಂತ ಮತ್ತ ಹೊಳ್ಳಿ ವಿಚಾರ ಮಾಡಿ ತನ್ನ ಬಳ್ಳಾಗಿರ್ತಕ್ಕಂಥ ಉಂಗುರ ತೆಗೆದ ಗಂಗಾಗ ಹೋಗದ.
ಹೋಗಲ್ಲ.
ನಾ ಸತ್ಯ ಸಿದ್ಧ ಗುರುವಿಗೆ, ಸತ್ಯ ಶಿಡಿಯಾಣ ದೇವರಿಗೆ, ಸತ್ಯ ಹುನ್ನೂರು ದೇವರಿಗೆ ದುಡ್ದಿದ್ದು ಈ ಭೂಮಿ ತಲೆ ಮೇಲೆ ಸತ್ಯ ಇದ್ರ ನಾ ಕೊಟ್ಟ ಉಂಗುರ ಹೊಳ್ಳಿ ಕೊಡು
ಹಾ ಹಾ. ಕೊಡು.
ನೋಡ್ರಿ ಹೆಂಗದ ಸಿದ್ಧರ ಆಟ.
ಹೌದು ಹೌದು.
ಮಾಳಪ್ಪ ಕೈಯನ ಬಳ್ಳನ ಉಂಗುರ ತೆಗೆದು ತುಂಬಿದ ಹೊಳ್ಯಾಗ ಹೋಗದ, ನಡು ಹೊಳ್ಯಾಗ ಗಂಗಾಗ ಹೇಳ್ತಾನ, ನಾ ಸತ್ಯ ಗುರುವಿನಲ್ಲಿ ಸತ್ಯ ದುಡಿದ ಸತ್ಯ ಇದ್ದರ ನನ್ನ ಉಂಗುರ ಹೊಳ್ಳಿ ಕೊಡು, ಅಸತ್ಯ ಇದ್ರ ಬಿಡು.
ಹೌದು ಹೌದ್ರಿಪ್ಪ. ಏನ್ ಹೇಳ್ತಾನ ಗಂಗಾಗ? ಬಿಡು,
ಸತ್ಯ ಇದ್ರ ಹೊಳ್ಳಿ ಕೊಟ್ಟೆ ಅಂದ್ರೆ ನನಗ ಈ ಹೊಳ್ಯಾಗ ದಾರಿ ಕೊಡು.
ದಾರಿ ಕೊಡು, ಮುಂದಿದ್ದ ಅಂತ ಕೇಳ ನಾವು.
ಅವಾಗ ಕೈ ಮುಗಿದು ಹೊಳಿ ದಂಡಿ ಮೇಲೆ ಮಾಳಪ್ಪ ಉಂಗುರ ಹೋಗ ನಿಂತಾಗ ಗಂಗಾ ಮರಳಿ ಮಾಳಿಂಗರಾಗ ಉಂಗುರ ಜಾಡಿಸಿ ಹೋಗಿತಾಳ.
ಹಾ ಹಾ.
ಮಾಳಪ್ಪ ತಗೊಂಡ ತಗೊಂಡ ಗಂಗಾಗೆ ಕೈ ಮುಗಿದು ನಿಂತಾಗ ಹೊಳಿ ಎರಡು ಭಾಗಾಗಿ ನಿಂತು ದಂಡೆಲ್ಲ ದಾಟಿ ಹೋಯ್ತ ಚಿಕ್ಕಡಿ.
ಹೌದು. ನೋಡ್ರಿ ಇಲ್ಲಿ.
ಮತ್ತ ತಾಯಿ ಹಿಂದ ಅತ್ತಿ ಮನೆ ಸಸ್ಯರೆಲ್ಲ ಮತ್ತ ಹೊಳಿ ನೀರಿಗೆ ಬಂದ್ರೆ ಯಾವ ಪಾಪಿ ಹೈದುಗನ ಗಂಗಾನ ಮುಟ್ಟಲಾರೆ ಗಂಗಾ ಸಹಿತ ಅವನಿಗೆ ಮುಟ್ಟಿಲ್ಲ. ಅವ ಎಂತ ಪಾಪಗೇಡನ್ನ ತಿಳ್ಕೊಂಡು ಕೆಟ್ಟ ಹೆಸರು ಕಲಿಯೋದಾಗ ಬಂದಿತ್ತು. ಮೊದಲು ಹೆಂಗಿದ್ದ ಹಂಗ ಏಕಾಗಿ ಹರಿಯತ್ತೆ ಮಾಳಪ್ಪ ಮತ್ತೆ ಗಂಗಾ ಪ್ರಾರ್ಥನೆ ಮಾಡಿದ.
ಹೌದು ಹೌದು.
ಮತ್ತೆ ಎರಡು ಭಾಗ ಆಗಿರ್ತಕ್ಕಂಥ ಹೊಳಿ ಮತ್ತೆ ಏಕಾಗಿ ಹರಿಲಕ್ಕೆ ಚಾಲು ಆಗ್ತದೆ.
ಹೌದು ಹೌದು.
ಮುಂದ ಕ್ವಾಣೂರ ಮಟ್ಟಕ್ಕೆ ಬಂದು ಮಾಳಿಂಗ್ರೆ ಹಬ್ಬ ಹೆಂಗ್ ಮಾಡ್ತಾನ ಕೇಳ.
ಹಾ. ಹೇಳ್ರಿಪ್ಪ.